ಅಧ್ಯಕ್ಷರ ಬದಲಾವಣೆ ನಾನು ಪಬ್ಲಿಕ್ಕಲ್ಲಿ ಮಾತಾಡಲ್ಲ ಯಾಕಂದರೆ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರು ಭಾಳ ಸ್ಪಷ್ಟವಾಗಿ ಎಲ್ಲೂ ಕೂಡ ಆ ರೀತಿ ಮಾತಾಡಬಾರ್ದು ಮಾತಾಡೋ ಮಾತಾಡೋದು ಸರಿಯಲ್ಲ ಏನೇ ಇದ್ದರೂ ಅದೆಲ್ಲ ಕೂಡ ನಾವು ಹೈಕಮಾಂಡ್ ನೋಡ್ಕೊಳ್ತೀವಿ ಅಂತ ಹೇಳಿರೋದ್ರಿಂದ ಅವರು ಯಾರೋ ಮಾತಾಡ್ತಾರೆ ಅಂತ ನಾನು ಕೂಡ ಕಾಮೆಂಟ್ ಮಾಡೋಕ್ಕಾಗಲ್ಲ ನಾನು ಯಾವತ್ತೂ ಮಾತಾಡೋದು ಇಲ್ಲ ಅದಕ್ಕೆ ಈಗ ಖರ್ಗೆ ಅವ್ರು ಬರ್ತಾರಲ್ಲ ಅವ್ರು ಬಂದಾಗ ನೀವು ಎ ಸಿ ಸಿ ಅಧ್ಯಕ್ಷರು ಏನು ನೀವು ನೀವೇ ಅವರೇ ಜವಾಬ್ದಾರಿ ಅವರ ಅವರೇ ಜವಾಬ್ದಾರಿ ತಗೊಂಡು ಅವ್ರಿಗೆ ಬುದ್ಧಿವಾದ ಹೇಳ್ತಾರೆ ನಾನು ಅದ್ರ ಬಗ್ಗೆ ಯಾವುದ್ರ ಬಗ್ಗೆಯೂ ಮಾತಾಡಲ್ಲ ಸರಿ ರಾಜ್ಯದಲ್ಲಿ ಕಾಂಗ್ರೆಸ್ ನಂಬರ್ ಒನ್ ಭ್ರಷ್ಟ ಅಂತ ಹೇಳಿ ರಾಯರೆಡ್ಡಿ ಅವ್ರು ಹೇಳಿದ್ದಾರೆ ರಾಯರೆಡ್ಡಿ ಅವರು ಕರ್ನಾಟಕ ನಂಬರ್ ಒನ್ ಭ್ರಷ್ಟಾಚಾರದಲ್ಲಿ ಅದು ಹಿಂದೆ ಬಿಜೆಪಿ ಸರ್ಕಾರ ಇತ್ತಲ್ಲ ಆಗಿನ ಪರಿಸ್ಥಿತಿ ಅವ್ರು ಹೇಳಿದ್ದಾರೆ ಈಗ ಸುಧಾರಣೆ ಆಗಿದೆ ಭ್ರಷ್ಟಾಚಾರ ಕಡಿಮೆ ಆಗ್ತಾ ಇದೆ ಇನ್ನು ಮುಂದಕ್ಕೆ ಇನ್ನು ನಮ್ಮ ಮೂರು ವರ್ಷದ ಅವಧಿನಲ್ಲಿ ಭ್ರಷ್ಟಾಚಾರ ಕಡಿಮೆ ಮಾಡೋದಕ್ಕೆ ನೂರಕ್ಕೆ ನೂರು ಭಾಗ ಪ್ರಯತ್ನ ಮಾಡ್ತೀವಿ ಬಿ ಜೆ ಪಿ ಇದ್ದಾಗ ನೂರಕ್ಕೆ ನೂರು ಭಾಗ ಭ್ರಷ್ಟಾಚಾರ ಜಾಸ್ತಿ ಇತ್ತು ದೇಶದಲ್ಲಿ ಅಂತ ರಾಯರೆಡ್ಡಿಯವರು ಹೇಳಿರೋದು ನಮ್ಮ ಅವಧಿದಲ್ಲ ಬಿಜೆಪಿ ಅಲ್ಲ ಅಲ್ಲ ಬಿ ಜೆ ಪಿ ಸರ್ಕಾರ ಇತ್ತಲ್ಲ ಹಿಂದೆ ಎರಡು ವರ್ಷಕ್ಕೆ ಮುಂಚೆ ಅಲ್ಲ ಅದನ್ನ ಹೇಳಿದ್ದು ಈಗ ಹಿಂದೆ ಇತ್ತು ಈ ರೀತಿ ಇತ್ತು ದೇಶದಲ್ಲೇ ಭ್ರಷ್ಟ ಸರ್ಕಾರ ಇತ್ತು ಬಿ ಜೆ ಪಿ ಸರ್ಕಾರ ಅಂತ ಹೇಳಿರೋದು